Hi friends, hi, welcome back to my channel. Friends, ಇದು ಮತ್ತು ನೆಕ್ಸ್ಟು ನಾಮಕರಣದ ಫಂಕ್ಷನ್ ಇತ್ತು. ನಮ್ಮ ಮನೆಯವರ ಅಕ್ಕನ ಮೊಮ್ಮಗ ಬರ್ತಾ ಇದ್ದಾರೆ, ಹಾಗಾಗಿ ಅವ್ರ ಊರಿಗೆ ಬಂದಿದ್ದೀವಿ ಫಂಕ್ಷನ್ಗೆ. ಹಳ್ಳಿ ಕಡೆ ನೋಡಿ ಯಾವ ರೀತಿ ನಾಮಕರಣ ಇರುತ್ತೆ ಅಂತ. ಅವಾಗವಾಗ ವಿಡಿಯೋ ಹಾಕ್ತಿರ್ತೀನಿ, ನೋಡೋಕೆ ಹೋಗಿದ್ವಿ ಪಾಪುನ ಅಂತ. ಈ ಸರಿ 6 ತಿಂಗಳಾಗಿದೆ ಈಗ ಪಾಪುಗೆ. ಗಂಡು ಪಾಪುಗೆ 6 ತಿಂಗಳಾದಮೇಲೆ ಕರ್ಕೊಂಡು ಬರ್ತಾರೆ ಗಂಡನ ಮನೆ ಕಡೆಯವರು. ಇಲ್ಲಿ ಫಸ್ಟ್ ದೇವಸ್ಥಾನಕ್ಕೆ ಅವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ, ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಅವ್ರನ್ನ ಕರ್ಕೊಂಡು ಈ ರೀತಿ welcome ಮಾಡ್ತಾರೆ. ಇವಾಗೆಲ್ಲ ಟ್ರೆಂಡಿಂಗ್ ಆಗಿ ಪಾಪು welcome ಈ ರೀತಿಯೇ ಮಾಡ್ತಾರೆ. ತುಂಬ ಜನ ಇರೋದ್ರಿಂದ ನಾನು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಳ್ಳಿ ಕಡೆ ಫಂಕ್ಷನ್ ಅಂದರೆ ತುಂಬ ಜನಗಳು ಇದ್ದೇ ಇರ್ತಾರೆ. ಹೊರಗಡೆ ಡೆಕೋರೇಟ್ ಮಾಡಿದ್ದಾರೆ ಅಲ್ಲಿ ಫಂಕ್ಷನ್ ಮಾಡೋದಕ್ಕೆ. ಬಟ್ welcome ಮಾಡುವಾಗ ಈ ರೀತಿ ಒಳಗೆ ಕರ್ಕೋಬೇಕಲ್ಲ ಫಸ್ಟ್ ಟೈಮ್ ತಾಯಿ ಮಗನ, ಹಾಗಾಗಿ ಇಲ್ಲಿ ತುಂಬ ಜನ ಇದ್ದರು, ಎಲ್ಲರೂ ನೋಡ್ತಿದ್ರು. ನಾನು ಆದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಹೊಸಬಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತಾಯಿ ಮನೆಯಿಂದ ಗಂಡನ ಮನೆಗೆ ಮಗುನ ಕರ್ಕೊಂಡು ಬರುವಾಗ ಸ್ವಲ್ಪ ಸಂಪ್ರದಾಯಗಳು ಇದ್ದೇ ಇರ್ತವೆ. ನೋಡ್ಬೋದು, ಅಲ್ಲಿ ತೊಟ್ಟಿಲು ತೊಗೊಂಡು ಬಂದಿದ್ದಾರೆ. ಸೋದ್ರ ಮಾವ ತೊಟ್ಟಿಲು ತೊಗೊಂಡು ಬರ್ತಾರೆ. ಅದರಲ್ಲಿ ಮಕ್ಕಳಿಗೆ ಏನು ಯೂಸ್ ಮಾಡ್ತೀವಿ ಫಸ್ಟು ಅವೆಲ್ಲ ಇರ್ತವೆ. ಲೋಟ, ಪ್ಲೇಟು, ಗ್ಲಾಸು, ಅವರು ಸ್ಕೂಲ್ಗೆ ಹೋಗೋ ಬ್ಯಾಗು ಎಲ್ಲವನ್ನೂ ಆ ಒಂದು ತೊಟ್ಟಿಲಲ್ಲಿ ಇಟ್ಟು ಕಳಿಸ್ತಾರೆ. ಬಟ್ಟೆಗಳು ನೋಡಿ ಇವಾಗ ಒಂದೊಂದು ಪಾಪುಗಳು ಅಳ್ತಿರ್ತಾರೆ ತುಂಬ ಜನ ಇದ್ದರೆ, ಗಲಾಟೆ ಇದ್ದರೆ. ಇವನು ಎಷ್ಟು ಸೈಲೆಂಟ್ ಇದ್ದ ಅಂದರೆ ಸುಮ್ಮನೆ ಬರ್ತಾ ಇದ್ದಾನೆ, ನೋಡ್ಬೋದು. ಅವರಪ್ಪ ಅಮ್ಮ ಇಟ್ಕೊಂಡಿದ್ದಾರೆ.
ಅದಾವ ಅಲ್ಲಿ.
ಮಗು ಬಂದಮೇಲೆ ತೊಟ್ಲಿಗೆ ಹಾಕೋ ಒಂದು ನಿಯಮ ಇರುತ್ತೆ. ಅತ್ತೆ ಸೋದರತ್ತೆನೇ ಹೆಸರು ಇಡಬೇಕು ಅಂತ. ಈ ಕಡೆ ಗ್ರೀನ್ ಕಲರು ಬ್ಲೌಸು ತೊಟ್ಟಿರೋಂಥವ್ರು ನಮ್ಮ ವಾರ್ಗಿತ್ತಿ, ಅಂದರೆ ನಮ್ಮ ಮನೆಯವರ ಅಣ್ಣನ ಹೆಂಡತಿ, ನಮ್ಮ ಮನೆಯವರ ಅಕ್ಕನ ಮಗಳು, ರಿಲೇಷನಲ್ಲಿ ಮದುವೆ ಆಗಿರೋದು ನಮ್ಮ ವಾರ್ಗಿನೇ, ಶಿಲ್ಪಾ ಅಂತ. ನೋಡಿ ಹೆಸರು ಇಡ್ತಾ ಇದ್ದಾರೆ. ನಮ್ಮ ಕಡೆ ಒಂದು ಸಂಪ್ರದಾಯ ಇರುತ್ತೆ, ದೇವ್ರ ಹೆಸರೆಲ್ಲ ಕರಿಬೇಕು. 5 ಹೆಸರು ಕರೆದು ಆಮೇಲೆ ಋತ್ವಿಕ್ ಅಂತ ಪಾಪು ಹೆಸರು. ಆಮೇಲೆ ಇಲ್ಲಿ ಹೊರಗಡೆನೇ ಈ ರೀತಿ ಡೆಕೋರೇಟ್ ಮಾಡಿದರು. ಎಲ್ಲ ಹೊರಗಡೆ ಬಂದು ಇಲ್ಲಿ ಏನಾದರೂ ಮೂಯಿ ಮಾಡೋದಿರುತ್ತಲ್ವ, ಎಲ್ಲ ಇಲ್ಲಿ ಬಂದು ಮೂಯಿ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ದರು. ಟೈಮು ಬೇರೆ ಆಗಿತ್ತು, ಮಧ್ಯಾಹ್ನ ಟೈಮ್ ಅಲ್ವಾ. ಹಾಗೆ ಮೂವಿ ಮಾಡೋರು ಮಾಡಿಬಿಟ್ಟು ಊಟಕ್ಕೆ ಹೋದರು. ಇದು ನಾನು ಲಾಸ್ಟ್ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡೆ, ಚೆನ್ನಾಗಾಗಿತ್ತು ಊಟ ಎಲ್ಲ. ಲಾಸ್ಟ್ ನನ್ನ ಮಗ ಮಾಡ್ಕೊಂಡು ಬಂದಿದ್ದಾನೆ. ನಾವು ಹಿಂದಿನ ದಿನವೇ ಹೋಗಿದ್ವಿ, ಒಂದು 2 ದಿನ ಇದ್ದು ಮತ್ತೆ ವಾಪಸ್ಸು ಊರಿಗೆ ಬಂದ್ವಿ. ಮಕ್ಕಳಿಗೆ ಸ್ಕೂಲ್ ರಜೆ ಇರೋದ್ರಿಂದ ಅಲ್ಲಿ ಕೂಡ ಒಂದು 3 ದಿನ ಇದ್ವಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.